ಹಾಯ್, ಈ ದಿನ ನಾವು ಉಸಿರಾಟ ತಂತ್ರದ ವಿಜ್ಞಾನವನ್ನ ಶಾಂತತೆಗೆ ಹೇಗೆ ಬಳಸ್ಕೋಬಹುದು ಅನ್ನೋದನ್ನ ನೋಡೋಣ. ನಿಮ್ಮ ಉಸಿರು ನಿಮ್ಮ ಮೆದುಳಿಗೆ ನೀವು ಸುರಕ್ಷಿತ ಅನ್ನೋ ಸಂದೇಶವನ್ನ ಅತಿ ವೇಗವಾಗಿ ಕೊಟ್ಟು ಬಿಡುತ್ತೆ. ಸೊ ನಿಧಾನವಾಗಿ ಆಳವಾಗಿ ಉಸಿರಾಡುವಾಗ ನಿಮ್ಮ ದೇಹದ parasympathetic nervous system ಅಥವಾ ನರವ್ಯೂಹ ಸಕ್ರಿಯವಾಗಿ ಬಿಡುತ್ತೆ. ಇದು ನಿಮ್ಮ ದೇಹದ ಸ್ವಾಭಾವಿಕವಾದಂತಹ ವಿಶ್ರಾಂತಿಯ ಒಂದು ರೂಪ. ಓಕೆ, ಈಗ ಇದನ್ನ ಅಭ್ಯಾಸ ಮಾಡಿ. ಮೂಗಿನಿಂದ ನಿಧಾನವಾಗಿ ನಾಲ್ಕು ಎಣಿಕೆ ಮಾಡುವಷ್ಟೊತ್ತು ಉಸಿರನ್ನ ಒಳಗಡೆ ತೆಗೆದುಕೊಳ್ಳಿ. ನಂತರ ನಾಲ್ಕು ಎಣಿಕೆ ಮಾಡುವಷ್ಟು ಹೊತ್ತು ಉಸಿರನ್ನ ಹಿಡಿದಿಟ್ಕೊಳ್ಳಿ. ಆದ ನಂತರ ಬಾಯಿಯಿಂದ ಆರು ಎಣಿಕೆ ಮಾಡುವಷ್ಟು ಹೊತ್ತು ಮೃದುವಾಗಿ ಉಸಿರನ್ನ ಹೊರಗಡೆ ಬಿಡಿ. ಈಗ ನಿಮ್ಮ ಹೃದಯದ ಬಡಿತ ನಿಧಾನವಾಗ್ತಾ ಇರೋದನ್ನ ಮತ್ತೆ ಮನಸ್ಸು ಹಗುರವಾಗ್ತಾ ಇರೋದನ್ನ ಗಮನಿಸಿ. ವಿಜ್ಞಾನ ಹೇಳುತ್ತೆ, ಕೇವಲ ಒಂದು ನಿಮಿಷದ ಜಾಗೃತ ಉಸಿರಾಟ ಅಥವಾ ಕಾನ್ಶಿಯಸ್ ಬ್ರೀದಿಂಗ್ ನಿಮ್ಮ ಕಾರ್ಟಿಸಾಲ್ ಲೆವೆಲ್ ಅನ್ನ ಕಡಿಮೆ ಮಾಡುತ್ತೆ, ಆತಂಕವನ್ನ ಕಡಿಮೆ ಮಾಡುತ್ತೆ ಮತ್ತು ಹೆಚ್ಚಾಗಿ ಆಂತರಿಕ ಸಮತೋಲನವನ್ನ ಅಥವಾ ಇನ್ನರ್ ಬ್ಯಾಲೆನ್ಸ್ ಅನ್ನ ಮಾಡಿಬಿಡುತ್ತೆ. ಸೊ ಯಾವಾಗ ಯಾವಾಗ ನೀವು ಒತ್ತಡ ಹೆಚ್ಚಾಗ್ತಾ ಇರುತ್ತೋ ನಿಮಗೆ, ಆಗಾಗ್ಲೆಲ್ಲ ಒಂದು ಕ್ಷಣ ನಿಲ್ಲಿಸಿ, ಉಸಿರಾಡಿ, ಮತ್ತೆ ನಿಮ್ಮ ಮನಃಶಾಂತಿಯನ್ನ ವಾಪಸ್ ಪಡ್ಕೊಳ್ಳಿ. ಮತ್ತೆ ಇನ್ನೂ ಹೆಚ್ಚಿನ ಸ್ಫೂರ್ತಿಯುತ ಮಾಹಿತಿಗಾಗಿ Aparimitaworld ನ ಫಾಲೋ ಮಾಡಿ.